ಕಳೆದ ಐವತ್ತು ವರ್ಷಗಳಿಂದ ಲೋಕಸಭಾ ಕ್ಷೇತ್ರದ ಪರಿಶಿಷ್ಟ ಜಾತಿ ಮೀಸಲಾತಿ ನೀಡುವುದರಿಂದ ನೀಡುವುದಲ್ಲಿ ಆ ಕಳೆದ ನಮಗೀಗ ಏನಾಗೈತಪ್ಪ ಅಂತಂದ್ರ, ಚಿಕ್ಕೋಡಿ ಭಾಗದಾಗ ನಮ್ಗೆಲ್ಲ ಅವಕಾಶಗಳು ಸಿಕ್ಕಿದ್ದು. ಆದ್ರ ನಮ್ಮ ಈ ಭಾಗದಾಗ ಸಿಕ್ಕಿಲ್ಲ. ಬೆಳಗಾವಿ ಭಾಗದಾಗ ನಮಗ ಆ ಅವಕಾಶಗಳಿಲ್ಲ. ಯಾಕಂದ್ರ ಈ ಕಡೆ ನಮಗ ಆ ಮೀಸಲು ಕ್ಷೇತ್ರಗಳು ಇಲ್ಲ ನಮಗೆ ಎಸ್ ಸಿ ಆಗಿ ಬಡ್ದಾಡಕ. ಆ ಭಾಗದಾಗ ನಮ್ಗೆ ಚಿಕ್ಕೋಡಿ ಭಾಗದಾಗ ಇದೆ. ಏ ನಮಗ ಹಾ ಇದ್ರಿ ಆ ಕುರ್ಚಿ ಐತ್ರಿ, ರಾಯಬಾಗ್ ಐತ್ರಿ, ಆ ಕಡೆ ಮೀಸಲು ಕ್ಷೇತ್ರ ಐತಿ. ನಮ್ಮ ಈ ಭಾಗದಾಗ ನಮ್ಗ ಮೀಸಲು ಕ್ಷೇತ್ರನೂ ಇಲ್ಲ. ಮತ್ತೆ ನಮಗ ಇತ್ತಾಗ ಲ- ಇದೇನ್ರಿ ಎಂ ಪಿ ಎಲೆಕ್ಷನ್ ನಮಗ ಯಾವ ಅವಕಾಶಗಳನ್ನ ನಮಗ ಇತ್ತಾಗ ಬರ್ತಾ ಇಲ್ಲ ಐವತ್ತು ವರ್ಷಗಳಿಂದ. ಆದ್ರೆ ಈ ಸಲ ನಾವು ಪದೇ ಪದೇ ನಿಮ್ಗೆ ಎಲ್ಲಾ ಅವಕಾಶಗಳನ್ನ ಕೊಟ್ಟಿದ್ದೀವಿ. ಟಿ ಪಿ ಜೆಡ್ ಪಿ ಕೊಟ್ಟಿದೀವಿ, ಎಂ ಎಲ್ ಎ ಎಂ ಪಿನೂ ಕೊಟ್ಟಿದೀವಿ. ಆದ್ರೆ ನಿಮ್ಗೆ ಐವತ್ತು ಸಲ ನಾವು ಅವಕಾಶ ಕೊಟ್ಟಾಗ ನಮಗ್ ಒಂದ್ ಸಲ ಆದ್ರೂ ನೀವು ನಮ್ಗ ಅವಕಾಶವನ್ನ ಮಾಡಿಕೊಡ್ರಿ ದಲಿತರಿಗೆ ದಯಮಾಡಿ ಅಂತ ನಾವ್ ಕೇಳ್ತಾನ ನಿಮ್ಗ. ಅನ್ನ ಈಗ ನಾವ್ ಇಲ್ಲಿವರೆಗೆ ನಮ್ ದಲಿತರು ಯಾರು ಕೇಳಿರ್ಲಿಲ್ಲ. ಈಗ ನಾವು ಅದನ್ನ ಪ್ರಜ್ಞಾವಂತರು ಎಲ್ಲರೂ ಅದಾರ ನಮ್ಮಲ್ಲಿ, ನಮ್ಮ ಸಮಾಜದೊಳಗು. ಅವರು ಅನಂತಣ್ಣ ಬ್ಯಾಕೋಡವರು ಕೂಡ ಈ ಸಲ ನಮ್ಗೆ ಏನ್ ಹೇಳ್ತಾರೋ, ಇಲ್ಲ ನಮ್ಮ ದಲಿತ ಸಮಾಜಕ್ಕೂ ನಾವು ಒಬ್ರು ಆ ಟಿಕೆಟ್ ನಾವು ಕೇಳೋಣ, ಅಟ್ರು ಕೈ ಜೋಡ್ಸೋಣ ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಎಸ್ ಸಿ ಕಮಿಟಿಯಿಂದ ನಾವು ಎಲ್ಲರೂ ಸೇರಿ ಎಲ್ಲಾ ಕಡೆ ನಮಗ್ ಬರುವಂತ ಎಂಟು ಕ್ಷೇತ್ರದಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಚಿಕ್ಕೋಡಿ ಭಾಗನ ಬಿಟ್ಟು ಆ ಬೆಳಗಾವಿ ಭಾಗದಲ್ಲಿ ನಮ್ಗೆ ಲೀಡರ್ಶಿಪ್ ಕೊರತೆ ಇರುವುದರಿಂದ ನಾವು ಎಲ್ಲ ನಮ್ಮ ದಲಿತ ಸಂಘಟನೆಗಳಾಗಲಿ, ನಮ್ಮ ದಲಿತ ಸಮಾಜಗಳು ಎಲ್ಲಾ ಕೈ ಜೋಡಿಸಿ ನಾವು ಎಲ್ಲರೂ ಒಗ್ಗಟ್ಟಿದೀವಿ. ಎಲ್- ಎಲ್ಲರೂ ಚರ್ಚೆ ಮಾಡಿ ಕೂಡ್ಕೊಂಡೇನೆ ನಾವು ಈ ಸಲ ಒಂದು ಎಂ ಪಿ ಟಿಕೆಟ್ ಕೇಳೋಣ ಅನ್ನೋ ಉದ್ದೇಶಕ್ಕಾಗಿ ನಾವು ಎಲ್ಲಾ ಕಡೆನೂ ಪ್ರಚಾರ ಮಾಡ್ತಾ ಇದೀವಿ. ಮತ್ತ ನಾನು ಆ ಸತೀಶ್ ಅಣ್ಣ ಜಾರಕಿಹೊಳಿಗಾಗ್ಲಿ, ಮತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ಗಾಗ್ಲಿ, ಡಿ ಕೆ ಶಿವಕುಮಾರ್ ಸರ್ಗಾಗ್ಲಿ, ಪ್ರತಿ ಒಬ್ಬರಿಗೆ ನಮ್ಮ ಇಲ್ಲಿಂದ ಹಿಡಿದು ನಮ್ಮ ಖರ್ಗೆ ಸಾಹೇಬ್ರವರೆಗೂ, ಸಿದ್ದರಾಮಯ್ಯ ಸರ್ಗಾಗ್ಲಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದೀವಿ. ಎಲ್ಲರೂ ನಾನು ನಾನು ಒಬ್ಬಳೇ ಅಲ್ಲ, ನಾನು ಇಡೀ ದಲಿತ ಸಮಾಜ ಕುಟುಂಬಗಳು ಎಷ್ಟು ಅದಾವು ಎಲ್ಲಾರು ದಯಮಾಡಿ ನಿಮ್ಗೆ ಕೇಳ್ತಾ ಇದ್ದೀವಿ, ನಮ್ಗೆ ಈ ಸಲ ಒಂದ್ಸಲ ಅವಕಾಶ ಮಾಡಿ ಕೊಡ್ರಿ ಅಂತ ನಿಮ್ಮನ್ನ ವಿನಂತಿ ಮಾಡಿ ಎಲ್ಲರೂ ನನ್ನ ಸಮಾಜದ ಪರವಾಗಿ ನಾನು ಒಂದು ಮಹಿಳೆ ಬಹಳ ನೋವಿನಿಂದ ನಿಮ್ಮನ್ನ ಕೇಳ್ತಾ ಇದ್ದೀವಿ ಸರ್, ಇದೊಂದು ಸಲ ನಮ್ಗೆ ಅವಕಾಶ ಮಾಡಿ.
ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಲ್ಲಿ ಇವತ್ತಿನ ದಿವಸ ಕಿತ್ತೂರು ಆ, ಒಂದು ತಾಲೂಕಾ ಘಟ್ಟದಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಅನ್ನ ವಿಶೇಷವಾಗಿ ಮಾಡಲಿಕ್ಕೆ ಇವತ್ತಿನ ದಿವಸ ನಾವು ಸೇರಿ ಬಂದಿದ್ದೇವೆ.
ಹ್ಮ್.
ಯಾಕಂದ್ರೆ ಐವತ್ತು ವರ್ಷಗಳಿಂದ ನಾವು ನಮ್ಮ ಬೆಳಗಾವಿ ಜಿಲ್ಲಾ ಭಾಗದಲ್ಲಿ ನಾವು ನೋಡುವಾಗ ನಮ್ಮ ದಲಿತರಿಗೆ ಅನೇಕ ಅನ್ಯಾಯಗಳಾಗ್ತಾ ಇದ್ದಾವೆ. ಯಾಕಂದ್ರೆ ಒಂದು ಆರ್ಥಿಕವಾಗಿಯೂ ಒಂದು ಶೈಕ್ಷಣಿಕವಾಗಿಯೂ ನಾವು ನೋಡುವಾಗ ನಮ್ಮ ಬೆಳಗಾವಿ ಭಾಗದಲ್ಲಿ ನಾವು ನೋಡುವಾಗ ನಮ್ಮ ಜನಸಂಖ್ಯೆ ಆಧಾರ ನಾವು ನೋಡ್ಬೇಕಾದ್ರೆ ಆರು ಲಕ್ಷ ಆರು ಆ, ಲಕ್ಷ ಜನಸಂಖ್ಯೆ ಇರುವಂತಹ ಒಂದು ಮಶ ಮತಕ್ಷೇತ್ರದಲ್ಲಿ ಒಂದು ಯಾವುದೋ ಒಂದು ವಿಧಾನ ಪರಿಷತ್ ಆಗಲಿ ಮತ್ತು ಒಂದು ನಿಗಮ ಮಂಡಳಿ ಆಗಲಿ ಯಾವುದೇ ಒಂದು ಸ್ಥಾನವನ್ನ ಇದುವರೆಗೆ ನಮ್ಮ ಬೆಳಗಾವಿ ಜಿಲ್ಲಾ ಭಾಗದಲ್ಲಿ ಕೊಡ್ತಾ ಇಲ್ಲ.
ಹ್ಮ್. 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 ಹ್ಮ್.
ಅದಕ್ಕಾಗಿ ಇವತ್ತಿನ ಸಮಯದಲ್ಲಿ ನಮ್ಮ ಎಲ್ಲ ನಮ್ಮ ಆ ದಲಿತ ಸಂಘ ಸಂಘಟನೆಯ ಎಲ್ಲ ಪ್ರತಿಯೊಬ್ಬರು ಸದಸ್ಯರು ಆ, ಒಂದು ಒಗ್ಗಟ್ಟಿನಿಂದ ಆ, ಅನಂತ್ ಕುಮಾರ್ ಬ್ಯಾಕ್ವರ್ಡ್ ಸರ್ಗೆ ಒಂದು ನಮ್ಮ ಆ, ಲೋಕಸಭಾ ಇದರಲ್ಲಿ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕೆಂಬುದಾಗಿ ತಮ್ಮಲ್ಲಿ ಈ ಪತ್ರಿಕಾ ಮೂಲಕದಿಂದ ನಾವು ಒಂದು ಒಕ್ಕೊರಲಿನಿಂದ ಒಂದು ಕೇಳಿಕೊಳ್ತಾ ಇದ್ದೇವೆ. ಯಾಕಂದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಐವತ್ತು ವರ್ಷಗಳಿಂದ ಸತತ ಈ ಕಾಂಗ್ರೆಸ್ ಪಕ್ಷವನ್ನ ಈ ನಮ್ಮ ದಲಿತ ಸಮಾಜ ಬೆಂಬಲಿಸ್ತಾ ಬಂದಿದೆ, ಇನ್ನು ಮುಂದೆ ಬೆಂಬಲಿಸ್ತಾ ಇದೆ. ಆದ್ರೆ ಇನ್ನೂ ದಲಿತ ಸಮುದಾಯಗಳನ್ನ ಹಳ್ಳಿಗಳಲ್ಲಾಗಲಿ, ಒಂದು ತಾಲೂಕುಗಳಲ್ಲಾಗಲಿ, ಟಿಪಿಗಳಲ್ಲಾಗಲಿ ಯಾವುದ್ರಲ್ಲಿ ಇನ್ನೂ ಏನ್ ಮಾಡ್ತಾ ಇಲ್ಲ, ಅವ್ರನ್ನ ಮೇಲಕ್ಕೆ ಎತ್ತಿ ತರುವಂತ ಮನಸ್ಸು ನಮ್ಮ ಕಾಂಗ್ರೆಸ್ ಪಕ್ಷ ಯಾಕೋ ಮಾಡ್ತಾ ಇಲ್ಲ. ನಮಗೂ ಒಂದ್ ಸ್ವಲ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾಕೋ ನಮಗೂ ಒಂದ್ ಸ್ವಲ್ಪ ಏನಾಗ್ತಾ ಇದೆ, ಅನುಮಾನ ಈಗಾಗಲೇ ಮೂಡ್ತಾ ಇದೆ. ಅದಕ್ಕಾಗಿ ನಾವು ಎಚ್ಚೆತ್ತುಕೊಂಡು ಇರೋಣ. ನಮ್ಗೆ ಒಂದು ಸ್ಥಳೀಯ ಒಂದು ಜ ಗ್ರಾಮ ಪಂಚಾಯತ್ಗಳಾಗಬಹುದು, ತಾಲೂಕ್ ಪಂಚಾಯತ್ಗಳಲ್ಲಾಗಬೇಕು, ಜಿಲ್ಲಾ ಪಂಚಾಯತ್ಗಳು ನಮ್ಮ ದಲಿತ ಸಮುದಾಯಗಳನ್ನ ಪರಿಗಣಿಸಬೇಕೆಂಬುದಾಗಿ ಈ ಮಾಧ್ಯಮದ ಮೂಲಕ ನಾವು ಹೇಳ್ತಾ ಇದ್ದೇವೆ.
ಐವತ್ತು ವರ್ಷಗಳಿಂದ ನಮ್ಮ ಲೋಕಸಭಾ ಚುನಾವಣೆಗಳಿಗೆ ನಮಗೆ ಉತ್ತರ ಕನ್ನಡ ಭಾಗಕ್ಕೆ ನಮ್ಗೆ ಯಾವುದೂ ಮೀಸಲು ಕ್ಷೇತ್ರಗಳನ್ನು ಇಲ್ಲ. ಅದಕ್ಕಾಗಿ ನಾವು ಈ ಸಲ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ನಮಗೆ ಅನಂತಕುಮಾರ್ ಬ್ಯಾಕೋಡ್ ಅವರಿಗೆ ನಾವು ಟಿಕೆಟ್ ಕೇಳ್ತಾ ಇದ್ದೀವಿ ದಲಿತ ಸಮಾಜಕ್ಕಾಗಿ. ಮತ್ತು ಪ್ರತಿ ಈಗ ಐವತ್ತು ವರ್ಷಗಳಿಂದ ನಿಮ್ಗೆ ನಾವು ಅವಕಾಶಗಳನ್ನು ಮಾಡಿಕೊಟ್ಟಿದ್ದೀವಿ. ಈ ಸಲ ನಮಗೆ ಒಂದು ಸಲ ನೀವು ದಲಿತ ಸಮಾಜಕ್ಕೊಂದು ಅವಕಾಶಗಳನ್ನು ಕೊಡ್ರಿ ಅಂತ ನಿಮ್ಮನ್ನು ನಾವು ಕೇಳ್ತಾ ಇದ್ದೀವಿ. ಮತ್ತು ಪದೇ ಪದೇ ನಾವು ನಿಮ್ಗೆ ವೋಟ್ ಬ್ಯಾಂಕ್ಗಳನ್ನು ಮಾಡಿ ನಮ್ಮನ್ನು ಒಂದು ಒಂದು ಪೆಟ್ಟಿಗೆ ಥರ ನಮ್ಮನ್ನು ಇಟ್ಬಿಟ್ಟಿದ್ದೀರ. ಅವಾಗಷ್ಟೇ ನಮ್ಮನ್ನು ತೆರೆದು ಮತ್ತು ಅವಾಗ ವೋಟ್ಗಳನ್ನು ಹಾಕಿಸ್ಕೋದು ಮತ್ತು ನಮ್ಮನ್ನು ಪ್ಯಾಕ್ ಮಾಡಿ ಇಟ್ಟು ಇಟ್ಟಂಗೆ ಮಾಡಿಬಿಟ್ಟಿದ್ದೀರಿ. ಈಗ ಪ್ರತಿಯೊಂದು ನಮ್ಮನ್ನು ಅಷ್ಟಕ್ಕೆ ನಮ್ಮನ್ನು ಉಪಯೋಗ ಮಾಡ್ಕೊಂತಂದ್ರೆ ನಾವು ಅಷ್ಟು ಸರಳವಾಗಿ ಸುಮ್ಮನೆ ಇರೋದಿಲ್ಲ. ಎಲ್ಲರೂ ಎಚ್ಚರಿಸ್ಕೊಂಡಿದ್ದಾರೆ ದಲಿತರು. ಪ್ರತಿಯೊಂದನ್ನು ವಿಚಾರ ಕುಟುಂಬದೊಳಗೆ ನಮ್ಮ ಹಿರಿಯರಾಗಲಿ, ನಮ್ಮ ಯುವಕರಾಗಲಿ, ಯುವತಿಯರಾಗಲಿ ಎಲ್ಲರೂ ವಿದ್ಯಾವಂತರಾಗಿ ಕಲಿತು ಎಲ್ಲವನ್ನು ತಿಳುವಳಿಕೆ ಬಂದೈತಿ. ನಮಗೂ ಯಾಕೆ ಈ ರೀತಿ ನಾವು ಅವಕಾಶಗಳನ್ನು ತಗೋಬಾರ್ದು, ನಾವು ಯಾಕೆ ಈ ರೀತಿ ಲೋಕಸಭಾ ಚುನಾವಣೆಗೆ ಫೈಟ್ ಮಾಡಬಾರ್ದು ಅನ್ನುವಂಥ ವಿಚಾರಗಳನ್ನು ನಾವು ಎಲ್ಲ ಸಮಾಜ ಪ್ರತಿಯೊಂದು ದಲಿತ ಸಮಾಜಗಳ ಒಟ್ಟರು ಕುಂತು ನಾವು ಚರ್ಚೆಗಳನ್ನು ಮಾಡಿ ಈ ಸಲ ಅವಕಾಶಗಳನ್ನು ನಾವು ಕೇಳೋಣ, ನಮಗೂ ಅವಕಾಶಗಳ ಮಾಡಿ ಕೊಡಲಿ, ನಮ್ಗೆ ಉತ್ತರ ಕನ್ನಡ ಭಾಗದ ನಮ್ಗೆ ಕೊಡಲಿ ಅಂತ ನಾವು ಈ ಸಲ ನಾವು ಫೈಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಅವಕಾಶ ಮಾಡಿ ಕೊಟ್ಟರೆ ಬಹಳ ನಮ್ಗೆ ಒಳ್ಳೆಯ ವಿಚಾರ ಆಗುತ್ತೆ, ನಮಗೂ ಒಂದು ತುಂಬ ಸಂತೋಷ ಆಗುತ್ತೆ, ಪಕ್ಷ ನಮ್ಗೆ ಎಲ್ಲ ಅವಕಾಶಗಳನ್ನು ಕೊಡ್ತು ಅಂತ. ಮತ್ತು ನೀವು ಎಲ್ಲದರಲ್ಲೂ ನಮ್ಮನ್ನು ಈ ಭಾಗದಲ್ಲಿ ಕಡೆಗಣಿಸಿ ಕಡೆಗಣಿಸಂತ ಹೋದ್ರೆ ನಾವು ಮುಂದೊಂದು ದಿನ ಇದರ ನಾವು ಈಗ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದೊಂದು ಸಲ ನಾವು ಇದರ ಪರಿಣಾಮ ಏನು ಬೀರ್ತೈತಿ ಅಂತ ನಾವು ಅದನ್ನು ಪಾಠ ಕಲಿಸೇ ಕಲಿಸ್ತೀವಿ ಅಂತ ದಿಟ್ಟತನದಿಂದ ನಾವು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ನೀವು ಪ್ರತಿಯೊಬ್ಬರು ನಮ್ಮ.
ಆ, ಪಕ್ಷದ ಲೀಡರ್ಗಳಾಗಲಿ ಮತ್ತು ಸತೀಶಣ್ಣ ಜಾರಕಿಹೊಳಿ ಆಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ, ಪ್ರತಿಯೊಬ್ಬರಿಗೆ ನಾವು ಇದನ್ನ ಕೇಳ್ತಾ ಇರೋದು ಯಾಕಂತಂದ್ರೆ ನಿಮಗೆಲ್ಲ ಅವಕಾಶಗಳನ್ನು ನಾವು ಕೊಟ್ಟಿದ್ದೀವಿ. ಈ ಸಲ ದಲಿತ ಸಮಾಜ ನಮ್ಮನ್ನ ಇಷ್ಟು ಉನ್ನತ ಸ್ಥಾನಕ್ಕೆ ನಮ್ಮನ್ನ ಎಲ್ಲರನ್ನೂ ತಗೊಂಡು ಬಂದೈತಿ. ನಾವು ಇಷ್ಟೆಲ್ಲ ಅವರು ನಲ್ವತ್ತು ಅರವ ಆರು ಲಕ್ಷ ಮತಗಳ ಇರುವಂಥ ಕ್ಷೇತ್ರದಲ್ಲಿ ಮತ್ತು ನಾವು ಇಷ್ಟೆಲ್ಲ ಓಟ್ಗಳನ್ನು ಕೊಟ್ಟಿದ್ದಾರೋ, ಈ ಸಲ ನಾವು ಅವರಿಗೆ ಕೊಟ್ಟು ಒಂದು ಅವಕಾಶ ಆ, ತರೋಣ ಅನ್ನುವಂಥ ವಿಚಾರಗಳನ್ನ ನೀವು ಮಾಡಿ ನಮ್ಮನ್ನ ಕೈ ಎತ್ತಿ ಹಿಡಿದ್ರೆ ಭಾಳ ಒಳ್ಳೆಯ ವಿಚಾರಗಳಾಗತ್ತೆ. ಇಲ್ಲ ಅಂತಂದ್ರೆ ನಾವು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಅಷ್ಟೇ ದಲಿತರು ಸುಮ್ಮ ಕೂಡುವುದಿಲ್ಲ. ಮುಂಬರುವ ಚುನಾವಣೆಗೆ ನಾವು ಪಾಠ ನಿಮಗೆ ಕಲಿಸೇ ಕಲಿಸ್ತೀವಿ ಅಂತ ನಾ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹ್ಮ್.
ಈಗ ಇನ್ನೂವರೆಗೆ ನಿಂತು ನಾವು ಈ ಈ ಟೈಪ್ ನಾವು ಎಂ ಪಿಗೆ ಇದಕ್ಕಾದ್ರೂ ನಿಂದಿರ್ತೀವಿ ಅಂತೇಳಿ ಇನ್ನೂವರೆಗೆ ಯಾರು ಬಂದಿರ್ಕಿಲ್ಲ.
ದಲಿತರು ಯಾರು ಇದ್ದಿಲ್ಲ.
ನಾವು ಈಗ ನಮ್ಮ ಉದ್ದೇಶ ಅಂತಂದ್ರೆ ಯಾರು ಬಂದಿರ್ಕಿಲ್ಲ. ಯಾಕಂದ್ರೆ ಈಗ ಅನಂತ್ ಕುಮಾರ್ ಬ್ಯಾಕ್ವರ್ಡ್ ಅವರು ಸಿ ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿ ತಿರುಗಿ ಮಾತ್ರ ಸಂಘಟನೆ ಮಾಡಿದ್ರು. ನಾವು ಅವ್ರ ಜೊತೆ ಇದ್ದವ್ರು ಪ್ರತಿ ಹಳ್ಳಿ ಹಳ್ಳಿಗೂ ಅಂತ ಅನ್ಕೊಂತ. ಯಾಕಂದ್ರೆ ಮೊದಲು ನಮ್ಮ ಬೆಳಗಾವಿ ಡಿಸ್ಟ್ರಿಕ್ನಾಗ ಎಸ್ ಸಿ ಇದ್ರೆ ಅವ್ರು ಯಾರು ನಿಂದಿರ್ತೀವಿ ಅಂತೇಳಿ ಕಸಿ ಎಂ ಪಿಗೂ ಆಗಿರ್ಕಿಲ್ಲ, ಎಮ್ ಎಲ್ ಎಗೂ ಎಮ್ ಎಲ್ ಎಗೂ ಬಂದಿಲ್ಲ. ಯಾಕಂದ್ರೆ ಚಿಕ್ಕೋಡಿ ಭಾಗದಾಗ ಆಗೈತಿ, ಆದ್ರೆ ಇತ್ತಾಗಿನ ಭಾಗದಾಗ ಯಾರು ಆಗಿಲ್ಲ. ಈಗ ಅಂಥ ವ್ಯಕ್ತಿ ಅದಾರ, ಸಾಕಷ್ಟು ಪಾಕ ಅಗದಿ ಸಂಘಟನೆ ಮಾಡಿದವ್ರು ಅದಾರ. ಯಾಕಂದ್ರೆ ಅಂಥವ್ರು ಮತ್ತೆ ನಿಂದ್ರವ್ರು ಅಂತ ಈಗ ನಾವು ಅವ್ರಿಗೆ ಎಲ್ಲರಿಗೂ ಬೆಂಬಲ ಕೊಟ್ಟು ಕೆಲಸ ಈಗ ಅವ್ರು ಅವ್ರನ್ನ ಇದು ಮಾಡ್ಬೇಕಂತೇಳಿ ನಮ್ದು ಒಂದು ಇದೆ ಅನಂತ್ ಕುಮಾರ್ ಬ್ಯಾಕ್ವರ್ಡ್ ಅವ್ರು. ಯಾಕಂದ್ರೆ ಪಾಪ ಸಿಕ್ಕಾಪಟ್ಟೆ ಅವರು, ನಾವೆಲ್ಲರೂ ಜಿಲ್ಲಾ ಜಿಲ್ಲಾ ಕಮಿಟಿಯಾಗ ಇದ್ದವ್ರು ನಾವು. ಯಾಕಂದ್ರೆ ಅವ್ರ ಜೊತೆ ನಾವು ವರ್ಷಾನುಗಟ್ಲೆ ಆದರೂ ಬೆನ್ನ ಹತ್ತಿ ನಾವು ಅಡ್ಡಾಡಿದ್ವಿ. ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ತಾಲೂಕು ಸಂಘಟನೆ ಪವರ್ಫುಲ್ ಸಂಘಟನೆ ಐತೆ ಎಸ್ ಸಿ ಕಮಿಟಿ. ಯಾಕಂದ್ರೆ ನಮ್ಮದೇನು ಉದ್ದೇಶ, ಇಷ್ಟೆಲ್ಲ ನಮ್ಮ ಜನಸಂಖ್ಯೆ ಪವರ್ಫುಲ್ ಇರುವಾಗ ನಾವೇ ಯಾಕೆ ಎಂ ಪಿಗೂ ಎಮ್ ಎಲ್ ಇದಕ್ಕೆ ಯಾಕೆ ನಾವು ಇದು ಮಾಡ್ಬೋದು, ನಿಗಮದ ನಮ್ಗೆ ಯಾಕಿಲ್ಲ, ಇಷ್ಟೆಲ್ಲ ನಾವು ಬರೀ ಸಂಘಟನೆ ಮಾಡಾಕದೀವು. ಅದು ಇದನ್ನ ಇದನ್ನ ಇಂಥದ್ದು ನಮ್ಗೆ ಬೇಕಾಗಿಲ್ಲ, ದುಡಿಸ್ಕೊಳಕ್ಕಷ್ಟೇ ನಮ್ಗೆ ಇದು.
ದುಡಿಸ್ ನಮ್ಮನ್ನು ದುಡಿಸ್ಕೋತೈತೆ ಪಕ್ಷ, ಅಧಿಕಾರ ಕೊಡುದಿಲ್ಲ.
ಅದಕ್ಕೆ ಇದೊಂದು ಸಲ ನಮ್ಮ ಅನಂತ್ ಕುಮಾರ್ ಬ್ಯಾಕ್ವರ್ಡ್ ಅವ್ರು ಎಂ ಪಿ ಟಿಕೆಟ್ ಕೊಡ್ಬೇಕಂತೇಳಿ ನಮ್ದೊಂದು ವಿನಂತಿ.
ನಮ್ಮ ಎಸ್ ಸಿ ಎಸ್ ಟಿದು ಎಲ್ಲಾರು ಕಣ್ ತೆಗೆದು ನೋಡ್ರಿ ಅನ್ನೋ ಸಂಬಂಧಾಗೆ ನಾವು ಮಾತಾಡುದ್ರಿ. ಎಲ್ಲಾರು ಕಣ್ಣು ಮುಚ್ಕೊಂಡ್ ಕುಂತಂಗ್ ಆಗೈತಿ, ಅದೆಲ್ಲ ಕಣ್ಣು ತೆಗೀರಿ. ಬೆಳಗಾವ್ ಒಂದು ಸೀಟ್ ಕೊಡ್ರಿ ನಮಗಂತ, ಎಸ್ ಸಿ ಎಸ್ ಟಿದು ಒಂದು ಯಾವ್ದಾರ ಒಂದು ಸೀಟ್ ಕೊಡ್ರಿ.
ಎಸ್.
ಎಸ್ ಸಿದು ಕೊಡ್ಬೇಕು ಅನ್ನೋದು ನಮ್ದು ಆಸೆ ಐತಿ. ಎಲ್ಲಾರ್ದು ಎಲ್ಲಾರು ಕೂಡಿ, ಎಲ್ಲಾ ಸಂಘಟನೆಯವರು, ಎಲ್ಲ ಎಸ್ ಸಿ ಎಸ್ ಟಿ ದವ್ರು ಎಲ್ಲಾರು ಕೂಡಿ ಒಂದ್ ಸೀಟ್ ಒಂದಾರ ಸೀಟ್ ಬರ್ಲಿ ನೋಡೋಣ ಅನ್ನೋ ಒಂದು ಆಸೆ ಐತಿ. ಒಂದ್ ಸೀಟ್ ಕೊಡ್ರಿ, ಗೆಲ್ಸು ಅಂತೇಳಿ ನಾವು ಒಂದ್ ಎರಡು ಮಾತು.